ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಕನ್ನಡದ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿರುವ ಪೋಷಕ ಪಾತ್ರದ ನಟರು ಸಹ ತಮ್ಮ ಮಕ್ಕಳನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ದು, ಅದರಲ್ಲಿ ಕೆಲವರ ಮಕ್ಕಳು ನಾಯಕ ನಟನ ಪಾತ್ರದಲ್ಲಿ ನಟಿಸಿದ್ದು, ಕೆಲವರ ಮಕ್ಕಳು ಸಿಂಗರ್ ಆಗಿ, ಡೈರೆಕ್ಟರ್ ಆಗಿ ಹೀಗೆ ಚಿತ್ರರಂಗದ ಇತರ ಡಿವಿಷನ್ಗಳಲ್ಲಿ ಕಾಣಿಸಿಕೊಂಡಿದ್ದು, ಈ ನಟರ ಮಕ್ಕಳು ಸಹ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಎಂದು ಅನೇಕರಿಗೆ ತಿಳಿದೇ ಇಲ್ಲ. ಈ ವಿಡಿಯೋದಲ್ಲಿ ಸಪೋರ್ಟಿಂಗ್ ಆರ್ಟಿಸ್ಟ್ ಪಾತ್ರಗಳಲ್ಲಿ ನಟಿಸಿರುವ ಕಲಾವಿದರ ಯಾರ ಮಕ್ಕಳು ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಹೊನ್ನಾವಳ್ಳಿ ಕೃಷ್ಣ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಿಗೆ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ವಿವಿಧ ವಿಭಿನ್ನ ಪಾತ್ರಗಳಿಗೆ ಜೀವ ತುಂಬಿ ಕನ್ನಡ ಸಿನಿ ರಸಿಕರನ್ನು ರಂಜಿಸಿರುವ ಅದ್ಭುತ ನಟ ಹೊನ್ನಾವಳ್ಳಿ ಕೃಷ್ಣ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅವಿನಾಭಾವ ಒಡನಾಟವನ್ನು ಹೊಂದಿದ್ದರು.
ಈ ಜುಜ್ಬಿಗೆಲ್ಲ ಹೆದ್ರೋ ನನ್ ಮಗ ನಾನಲ್ಲ, ಪಟ್ನಕ್ಕೋಗಿ ಚಟ್ನಿ ತಿನ್ಕ ಬಂದಿರೋ ನನ್ ಮಗ ನಾನು.
ಭೂತಯ್ಯನ ಮಗ ಅಯ್ಯು ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಹೊನ್ನಾವಳ್ಳಿ ಕೃಷ್ಣ ಅವರು ಕನ್ನಡ ಇಂಡಸ್ಟ್ರಿಯ ದಿಗ್ಗಜ ನಟರಿಂದ ಹಿಡಿದು ಈಗಿನ ನಟರವರೆಗೂ ಎಲ್ಲ ಆಕ್ಟರ್ಸ್ಗಳ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿರುವ ಹಿರಿಯ ಕಲಾವಿದರು.
ನನ್ನ ಹೆಸರು ನರಸಿಂಹ, ನಾನು ಮಾಡುವ ಪಾತ್ರ ರಾಜ. ಟೋಟಲ್ ಆಗಿ ಹೇಳಬೇಕು ಅಂದ್ರೆ.
ಹೊನ್ನಾವಳ್ಳಿ ಕೃಷ್ಣ ಅವರ ಮಗ ಹೊನ್ನಾವಳ್ಳಿ ಶ್ರೀಕಾಂತ್ ಅವರು ಕೂಡ ಅವರ ತಂದೆಯಂತೆಯೇ ಸಪೋರ್ಟಿಂಗ್ ಆರ್ಟಿಸ್ಟ್ ಪಾತ್ರದಲ್ಲಿ ಕನ್ನಡದ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಇವರು ಅಪ್ಪು ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದರು. ಶ್ರೀಕಾಂತ್ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೂ ಕೆಲಸ ನಿರ್ವಹಿಸಿದ್ದಾರೆ. ಡಿಂಗ್ರಿ ನಾಗರಾಜ್ ಡಿಂಗ್ರಿ ನಾಗರಾಜ್ ಅವರು ತಮ್ಮ ಕಾಮಿಡಿ ಟೈಮಿಂಗ್ ಮತ್ತು ಕಾಮಿಡಿ ಸನ್ನಿವೇಶಗಳಿಗೆ ಹೆಸರುವಾಸಿಯಾಗಿದ್ದು, ಇವರು ಆರುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ.
ನೀನೇನ್ ಗಾಬರಿ ಪಡ್ಬೇಡ, ಈಗ ಹೊಟ್ಟೆ ಕುಯ್ಯಕ್ಕೆ ನನಗೆ ಪುರ್ಸೊತ್ತಿಲ್ಲ. ಒಳಗ್ ನಡಿ, ಟೆಸ್ಟ್ ಮಾಡ್ತೀನಿ.
ಡಿಂಗ್ರಿ ನಾಗರಾಜ್ ಅವರು ಪರಸಂಗದ ಗೆಂಡೆ ತಿಮ್ಮ ಸಿನಿಮಾದ ಮೂಲಕ ತಮ್ಮ ಸಿನಿ ಕೆರಿಯರ್ ಅನ್ನ ಪ್ರಾರಂಭಿಸಿದ್ದು, ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಿಲೀಸ್ ಆದ ಕಾಟೇರ ಸಿನಿಮಾದ ತನಕವೂ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಅನೇಕ ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿದ್ದಾರೆ.
ಕನಸಿನ ರಾಣಿ ತರ್ತಾಳೆ ಮಿಂಚಿನ ವಾಣಿ, ಕೊಡ್ತಾಳೆ ಮುತ್ತಿನ ಪೇಣಿ, ರೆಡಿ ಮಾಡಿ.
ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ಲೇಡಿ ಗೆಟಪ್ನಲ್ಲಿ ಭಿಕ್ಷುಕನ ಪಾತ್ರಧಾರಿಯಾಗಿ ಹೀಗೆ ಅನೇಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಡಿಂಗ್ರಿ ನಾಗರಾಜ್ ಅವರ ಮಗ ರಾಜವರ್ಧನ್ ಅವರು ಸಹ ನಟರಾಗಿ ನೂರೊಂದು ನೆನಪು ಎಂಬ ಸಿನಿಮಾದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದು, ಇವರು ಬಿಚ್ಚುಗತ್ತಿ, ಹಿರಣ್ಯ, ಪ್ರಣಯಂ, ಗಜರಾಮ ಎಂಬ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ.
ಗನ್ ಹಿಡಿಯೋಕೆ ಬರೀ ತಾಕತ್ತಿದ್ರೆ ಸಾಕಾಗಲ್ಲ, ಗುರಿ ಯಾವನ್ಗಿಡ್ತಿದ್ಯೋ ಅವನ್ಗಿರೋ ತಾಕತ್ ಸಹ ಗೊತ್ತಿರ್ಬೇಕು.
ಸತ್ಯಜಿತ್ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಆರುನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಸತ್ಯಜಿತ್ ಅವರು ಕಾಮಿಡಿ ಪಾತ್ರಗಳಲ್ಲಿ, ವಿಲನ್ ರೋಲ್ಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದಾರೆ.
ಬಾರ ಇಲ್ಲಿ. ಇವ ಯಾರ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವರು ನಟಿಸಿರುವ ಸಿನಿಮಾಗಳಲ್ಲಿ ವೀರ ಕನ್ನಡಿಗ, ಶ್ರೀರಾಮ್, ಸರ್ದಾರ, ಆಪ್ತ ಮಿತ್ರ ಹೀಗೆ ಒಂದೊಂದು ಸಿನಿಮಾದಲ್ಲೂ ವಿಭಿನ್ನ ಪಾತ್ರದಲ್ಲಿ ನಟಿಸಿ ಪ್ರೇಕ್ಷಕರಿಗೆ ಮನರಂಜನೆ ನೀಡಿರುವ ಸತ್ಯಜಿತ್ ಅವರು ಖಡಕ್ ವಿಲನ್ ರೋಲ್, ಕಾಮಿಡಿ ರೋಲ್ ಇನ್ನಿತರ ಯಾವುದೇ ಪಾತ್ರವಾದರೂ ಸಖತ್ತಾಗಿ ನಟಿಸಿ ಸೈ ಎನಿಸಿಕೊಳ್ಳುತ್ತಿದ್ದರು.
ಅಡಗಲ್ಲಿ.
ಹತ್ತು ಸಾವಿರ ರೂಪಾಯಿ ಸಂಬಳ.
ನೀನೇನೋ ನನ್ ಬ್ಯಾಡ್ ಟೈಮ್.
ಸತ್ಯಜಿತ್ ಅವರ ಮಗ ಆಕಾಶ್ ಸತ್ಯಜಿತ್ ಅವರು ಶಂಭೋ ಮಹಾದೇವ ಎಂಬ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದಾರೆ. ಶಂಕನಾದ ಅರವಿಂದ್ ಹಾಸ್ಯ ಕಲಾವಿದರಾಗಿ ಮತ್ತು ಇತರ ಸಪೋರ್ಟಿಂಗ್ ಆರ್ಟಿಸ್ಟ್ ಪಾತ್ರದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ಶಂಕನಾದ ಅರವಿಂದ್ ಅವರು ಅನುಭವ, ಬೆಟ್ಟದ ಹೂವು, ಶಂಕನಾದ, ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ ಸಿನಿಮಾ ಸೇರಿದಂತೆ ಇನ್ನು ಮುಂತಾದ ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸುವ ಮೂಲಕ ಹೆಸರುವಾಸಿಯಾಗಿದ್ದಾರೆ.
Sunlight let come, rain let it come, forest mountain I go roaming.
ಇವರು ಶಂಕನಾದ ಎಂಬ ಸಿನಿಮಾದಲ್ಲಿ ಒಂದು ಪ್ರಧಾನ ಪಾತ್ರವನ್ನ ನಿರ್ವಹಿಸಿದ್ದು, ಆ ಸಿನಿಮಾಗೆ ಒಳ್ಳೆಯ ಮೆಚ್ಚುಗೆ ಸಿಕ್ಕಿದ್ದಲ್ಲದೆ ರಾಷ್ಟ್ರ ಪ್ರಶಸ್ತಿಯೂ ದೊರಕಿತ್ತು. ಅಂದಿನಿಂದ ಅರವಿಂದ್ ಅವರು ಶಂಕನಾದ ಅರವಿಂದ್ ಎಂದೇ ಹೆಸರುವಾಸಿಯಾಗಿದ್ದರು.
ಚಿಕ್ಕ ವಯಸ್ಸಿನಿಂದ ನನ್ನ ಸ್ನೇಹಿತ ರಾಜ ಸಾಕಿ ಸಲಹಿ ಸ್ವಂತ ತಮ್ಮನಿಂದ ಹೆಚ್ಚಾಗಿ ನೋಡ್ಕೋತಿದ್ದಾನೆ.
ಅರವಿಂದ್ ದಂಪತಿಗಳಿಗೆ ಮೂವರು ಮಕ್ಕಳು, ಮಾನಸ ಹೊಳ್ಳ, ಪ್ರಾರ್ಥನಾ ಮತ್ತು ಅಭಿಷೇಕ್. ಮಾನಸ ಹೊಳ್ಳ ಅವರು ಕನ್ನಡದಲ್ಲಿ ಅನೇಕ ಸಿನಿಮಾಗಳ ಹಾಡುಗಳಿಗೆ ಧ್ವನಿಯಾಗಿದ್ದು ಒಳ್ಳೆಯ ಪ್ಲೇಬ್ಯಾಕ್ ಸಿಂಗರ್ ಆಗಿಯೂ ಗುರುತಿಸಿಕೊಂಡಿದ್ದಾರೆ.
ನಿನ್ನ ಸಾರಿನ ಮೊರೆಗಿಸ್ತು ತಪ್ಕೊಂಡ್ಬಿಡುಮೆ.
ಇನ್ನು ಪ್ರಾರ್ಥನಾ ಅವರು ಸಹ ಸಿಂಗರ್ ಆಗಿದ್ದು ಮನದ ಕಡಲು ಸಿನಿಮಾದ ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ಅಭಿಷೇಕ್ ಅವರು ಕೀಬೋರ್ಡಿಸ್ಟ್ ಆಗಿದ್ದಾರೆ. ಸಾಧು ಕೋಕಿಲ. ಸಾಧು ಮಹಾರಾಜ್ ಎಂದೇ ಪ್ರಖ್ಯಾತಿ ಹೊಂದಿರುವ ಕಾಮಿಡಿ ಕಿಂಗ್ ಸಾಧು ಕೋಕಿಲ ಅವರು ಮಾಡುವ ಕಾಮಿಡಿಗಳಿಗೆ ಮತ್ತು ಅವರು ನೀಡುವ ಎಕ್ಸ್ಪ್ರೆಷನ್ಗಳಿಗೆ ಎಂತವರಾದರೂ ಹೊಟ್ಟೆ ಹುಣ್ಣಾಗುವಂತೆ ನಗುತ್ತಾರೆ.
ಐ, ನನ್ ರಾಣಿನೂ ನಾಚ್ಕೊಂತವಳೆ, ಈ ಊರ್ನವರೆಲ್ಲ ನಾಚ್ಕೊಂತವ್ರ ಅಂದ್ಮೇಲೆ ಈ ಊರಿಗೆ ನಾನೇ ಹೀನ.
ಅಷ್ಟರ ಮಟ್ಟಿಗೆ ಸಿನಿಮಾ ನೋಡುವ ಅಭಿಮಾನಿಗಳಿಗೆ ಸಾಧು ಅವರು ಮೋಡಿ ಮಾಡುತ್ತಾರೆ. ಆದ್ದರಿಂದಲೇ ಸಾಧು ಅವರು ಈಗಲೂ ಸ್ಯಾಂಡಲ್ವುಡ್ನಲ್ಲಿ ಬಹು ಬೇಡಿಕೆಯ ಹಾಸ್ಯ ನಟನಾಗಿ ಉಳಿದುಕೊಂಡಿದ್ದಾರೆ. ಸಾಧು ಕೋಕಿಲ ಎಂದರೆ ಬರೀ ಕಾಮಿಡಿಗೆ ಮಾತ್ರ ಸೀಮಿತವಲ್ಲ, ನಟನೆಯಷ್ಟೇ ಅಲ್ಲದೆ ಸಿಂಗರ್ ಆಗಿಯೂ ಗುರುತಿಸಿಕೊಂಡಿರುವ ಸಾಧು ಅವರು ಅನೇಕ ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ದಾರೆ.
ಹಗಲೋಡತ್ತೆ ರಾತ್ರಿ ಬಂತಂತಂಜಿ.
ಒಟ್ಟಾರೆ ಹೇಳುವುದಾದರೆ ಸಿನಿಮಾ ಕ್ಷೇತ್ರದಲ್ಲಿ ಸಾಧು ಕೋಕಿಲ ಅವರ ಕೊಡುಗೆ ಅಪಾರ. ಇನ್ನು ಸಾಧು ಕೋಕಿಲ ಅವರ ಮಗ ಸುರಾಗ್ ಅವರು ಕೂಡ ಕನ್ನಡದಲ್ಲಿ ಅತಿರಥ ಮತ್ತು ಶಿವಾರ್ಜುನ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡಿದ್ದು, ಉಪೇಂದ್ರ ಅವರ ಉಪ್ಪಿಟ್ಟು ಮತ್ತು ಯುಐ ಸಿನಿಮಾಗಳಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೂ ಕೆಲಸ ಮಾಡಿದ್ದಾರೆ. ಸದ್ಯ ಕನ್ನಡ ಮತ್ತು ತಮಿಳಿನಲ್ಲಿ ಮೂಡಿಬರುತ್ತಿರುವ ಇನ್ನು ಹೆಸರಿಡದ ಹಾರರ್ ಕಾಮಿಡಿ ಥ್ರಿಲ್ಲರ್ ಸಿನಿಮಾವನ್ನ ಸೂರಜ್ ಅವರು ನಿರ್ದೇಶನ ಮಾಡುತ್ತಿದ್ದಾರೆ. ವಿಜಯ್ ಕಾಶಿ. ವಿಜಯ್ ಕಾಶಿ ಅವರು ಹಿರಿಯ ಕಲಾವಿದರಾಗಿದ್ದು, ಇವರು ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದಾರೆ. ಇವರು ಕೂಡ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ರವಿಮಾಮ, ಸೂರ್ಯವಂಶ, ಓ ನನ್ನ ನಲ್ಲೆ, ಮಾಂಗಲ್ಯಂ ತಂತು ನಾನೇನ ಸೇರಿದಂತೆ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ.
ಈ ತರ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. I don't like to be teased.
Vijay Kashi ಅವರ ಹೆಂಡತಿ ವೈಜಯಂತಿ ಕಾಶಿ ಅವರು ಕೂಡ ಭರತನಾಟ್ಯ ನೃತ್ಯ ಕಲಾವಿದೆಯಾಗಿದ್ದು, ಇವರ ಮಗಳು ಪ್ರತೀಕ್ಷಾ ಕಾಶಿ ಅವರು ಸಹ ಕೂಚುಪುಡಿ ನೃತ್ಯ ಕಲಾವಿದೆಯಾಗಿದ್ದು, ಕನ್ನಡದ ಹಲವು ಸೀರಿಯಲ್ಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ಭರತ್ ಭಾಗವತಾರ್ ಬಾಲ ಕಲಾವಿದರಾಗಿ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ ಭರತ್ ಅವರು ನಂತರ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿಯೂ ಪಾತ್ರ ನಿರ್ವಹಿಸಿದ್ದು, ಸುಮಾರು ಮೂವತ್ತು ವರ್ಷಗಳ ಸುದೀರ್ಘ ವೃತ್ತಿ ಜೀವನದಲ್ಲಿ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ.
ದಂಡ್ಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ದಾಸನ್ ಗಂಟೆಗೆ ಹೆದರ್ ಬಿಡ್ತೀನಾ? ಹೋಗ್ರಲ್ಲೇ.
ಭರತ್ ಅವರು ಹೆಚ್ಚಾಗಿ ನೆಗೆಟಿವ್ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದು, ನೆಗೆಟಿವ್ ಪಾತ್ರಗಳ ಮೂಲಕವೇ ಪ್ರಖ್ಯಾತಿ ಗಳಿಸಿದ್ದರು.
ಯಾವ.
ಭರತ್ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಲಕ್ಷ್ಮೀಶ್ರೀ ಮತ್ತು ಮೇಘಾಶ್ರೀ. ಇವರೂ ಸಹ ತಂದೆಯಂತೆಯೇ ಕಲಾ ಸೇವೆಯನ್ನು ಮುಂದುವರಿಸಿಕೊಂಡು ಬಂದಿದ್ದು, ಮೇಘಾಶ್ರೀ ಅವರು ಲಾಸ್ಟ್ ಬಸ್, ಮುಸ್ಸಂಜೆ ಮಾತು, ದಶರಥ ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಕಾಣಿಸಿಕೊಂಡಿದ್ದಾರೆ.
ಆಹಾ, ಇಂಥ ತೇಲಾಟದ ಮಾತಿಗೇನೂ ಕಡಿಮೆ ಇಲ್ಲ. ದಿಮಾಕ್ ಜಾಸ್ತಿ ಆಯ್ತು ನಿಂದು.
ಇನ್ನು ಲಕ್ಷ್ಮೀಶ್ರೀ ಅವರು ಇವಳು ಸುಜಾತ ಎಂಬ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಟಿ ಎಸ್ ನಾಗಾಭರಣ. ನಾಗಾಭರಣ ಅವರು ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಿರ್ದೇಶಕ, ನಿರ್ಮಾಪಕ, ನಟ ಹಾಗೂ ರಂಗಭೂಮಿ ಕಲಾವಿದ. ನಾಗಾಭರಣ ಅವರು ಚಿತ್ರರಂಗದಷ್ಟೇ ಅಲ್ಲದೆ ರಂಗಭೂಮಿ ಮತ್ತು ಕಿರುತೆರೆಯಲ್ಲೂ ತಮ್ಮ ಅಭಿನಯ ಮತ್ತು ನಿರ್ದೇಶನದಿಂದ ಹೆಸರುವಾಸಿಯಾಗಿದ್ದಾರೆ. ನಾಗಾಭರಣ ಅವರು ಆದಿಶಂಕರಾಚಾರ್ಯ ಸಿನಿಮಾದ ಮೂಲಕ ಚಿತ್ರರಂಗವನ್ನ ಪ್ರವೇಶಿಸಿದ್ದು, ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು ಅಭಿನಯಿಸಿರುವ ಆಕ್ಸಿಡೆಂಟ್ ಸಿನಿಮಾದಲ್ಲಿ ಮುಗ್ಧ ಹಳ್ಳಿ ಹೈದನ ಪಾತ್ರದಲ್ಲಿ ನಾಗಾಭರಣ ಅವರು ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಇದಷ್ಟೇ ಅಲ್ಲದೆ ಕಿರಾತಕ, ವಸುಂಧರ, ಜಯಲಲಿತಾ ಸಿನಿಮಾ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿ ತಮ್ಮ ನಟನಾ ಸಾಮರ್ಥ್ಯವನ್ನ ತೋರಿಸಿದ್ದು, ಇವರು ಸಿನಿಮಾಗಳಲ್ಲಿ ನಟಿಸುವುದಷ್ಟೇ ಅಲ್ಲದೆ ಸಿನಿಮಾಗಳನ್ನ ನಿರ್ದೇಶಿಸಿದ್ದು, ಇವರ ನಿರ್ದೇಶನದಲ್ಲಿ ಮೂಡಿಬಂದ ಸುಮಾರು ಇಪ್ಪತ್ತು ಸಿನಿಮಾಗಳು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಮಟ್ಟಗಳಲ್ಲಿ ಪ್ರಶಸ್ತಿಗಳನ್ನ ಪಡೆದಿವೆ. ನಾಗಾಭರಣ ಅವರ ಮಗ ಪನ್ನಗಾಭರಣ ಅವರು ಕೂಡ ಡೈರೆಕ್ಟರ್ ಆಗಿ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇವರು ನಟಿಸಿರುವ ಮೃಗಾಶಿರ ಸಿನಿಮಾಗೆ SIIMA award for best supporting artist ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದಿಷ್ಟು ಸಪೋರ್ಟಿಂಗ್ ಆರ್ಟಿಸ್ಟ್ ಪಾತ್ರದಲ್ಲಿ ನಟಿಸಿರುವ ಕಲಾವಿದರ ಮಕ್ಕಳು ಸಹ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೇ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.